ಎಲ್ಲರೂ ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿರ್ತೀನಿ. ನೀವು ಇವತ್ತು ಬೆಳಗ್ಗೆ ಬಿಟ್ಟಿರೋ ವೀಡಿಯೋನ ನೀವು ನೋಡಿರ್ತೀರ. ಚ ಹೆಂಗಿದೆ ಅಂತ ನೀವು ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ಫ್ರೆಂಡ್ಸ್, ನಾವು ಒಂದು ಹೊಸ ಛತ್ರಿ ಮಾಡ್ಕೊಂಡಿದ್ವಿ. ಹೊಸ ಛತ್ರಿ ಮಾಡಿದ್ದು ನಿಮ್ಗೆ ಹೇಳೇ ಇರಲಿಲ್ಲ. ನೋಡ್ಕೊಳ್ಳಿ, ಅಲ್ಲಿ ಮೇಲ್ಗಡೆ ಒಂದು ಹೊಸ ಛತ್ರಿ ಮಾಡ್ಕೊಂಡಿದ್ವಿ. ಇಲ್ಲಿ ಇದು ಹೊಸ ಛತ್ರಿ ಅಲ್ಲಿ ಮಾಡಿದ್ದೀವಿ. ಇಲ್ಲಿ ನೋಡಿ, ನಮ್ದು ಹಳೆ ಛತ್ರಿಗೆ ಬಂದು ಇಲ್ಲಿದ್ದಿದ್ದು ಅದು ಹಕ್ಕಿಗಳು ಫಿನಿಶಿಂಗ್ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ತುಂಬ ಕೆಳಗಡೆ ಅಂದ್ಬಿಟ್ಟು ಇಲ್ಲಿಂದ ತೆಗ್ದು ಅಲ್ಲಿ ಮಾಡಿದ್ವಿ. ಅಂದ್ರೂ ಅಲ್ಲೂ ಫಿನಿಶಿಂಗ್ ಕೊಡೋಕ್ಕಾಗ್ತಾ ಇರಲಿಲ್ಲ, ಆಗ್ತಾಯಿಲ್ಲ ಫ್ರೆಂಡ್ಸ್. ಅಲ್ಲಿ ನೋಡಿ, ಅಲ್ಲೊಂದು ಇನ್ನೂ ಒಂದು ಎರಡು ಅಡಿ ಜಾಸ್ತಿ ಇದೆ ಇದು ಬಿಲ್ಡಿಂಗು, ಅದಕ್ಕೇನೆ ಮ ಕೊಡೋಕ್ಕಾಗ್ತಾಯಿಲ್ಲ ಅವಕ್ಕೆ. ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಮಾಡ್ತೀವಿ ಛತ್ರಿನ ಅಂತ ಇದನ್ನು ಮಾಡೋಣ ಅಂತ ಇದನ್ನು ಮಾಡಿದ್ದೀವಿ, ಮಾಡ್ತೀವಿ. ನೋಡಿ, ಅಲ್ಲಿ ಮೇಲ್ಗಡೆ ನಮ್ಮದು ಸಬ್ಜಾ ಆಡ್ತಾಯಿದೆ, ಒಂದು ನಾಲ್ಕು ಹಕ್ಕಿ ಬಿಟ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ತಾಮ್ರಲ್ಲಿ ಆಡ್ತಾಯಿದೆ. ಅಲ್ಲಿ ನೋಡಿ, ಅಲ್ಲಿ ಹಿಂದ್ಗಡೆ ಬರ್ತಾಯಿದೆ ನಮ್ಮದು ರೇಗ್ದಾರ್, ಚಿಕ್ಕ ರೇಗ್ದಾರು. ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ನಮ್ಮದು ಒಂದು ದೊಡ್ಡ ರೇಗ್ದಾರ್ ಒಂದು ಕೂತ್ಕೊಂಡಿದೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಮೇಲ್ಗಡೆ ಒಂದು ದೊಡ್ಡ ರೇಗ್ದಾರ್ ಕೂತ್ಕೊಂಡೈತೆ. ಅದು ಚೆನ್ನಾಗಿ ಮೇಲ್ಗಡೆ ಆಯಿತು, ಒಂದು ಏಳು ನಿಮಿಷ ಬಂತು. ಅದು ಇತ್ತೀಚೆಗೆ ಆಡ್ತಾಯಿದೆ ಚೆನ್ನಾಗಿ, ಅದು ಒಂಚೂರು ಮೇಲಾಗಿತ್ತು. ಹಾಗೆ ಫ್ರೆಂಡ್ಸ್, ನಿನ್ನೆ ಒಂದು ಜೊತೆ ಬಿಟ್ಟಿದ್ವಿ, ಚೆನ್ನಾಗಿರೋದು ಸಬ್ಜ ಜೊತೆ. ನಮಗೇನೋ ಇಷ್ಟ ಆಯಿತು. ಗಂಡೊಂದು ಏಳು ಚಿಲ್ಲರೆ ಆಡೈತೆ, ಹೆಣ್ಣೊಂದು ಐದು ಚಿಲ್ಲರೆ ಆಡೈತೆ, ಚೆನ್ನಾಗಿ ಆಡಿದ್ದೇವೆ. ನೋಡ್ಕೊಂಡು ನೋಡಿ ಹೆಂಗಿದೆ ಫ್ರೆಂಡ್. ನೋಡಿ, ನಿಮ್ಗೆ ಆವಾಗಲೇ ಹೇಳ್ದಂಗೆ ನೋಡಿ, ನಮ್ಮ ತಾಮ್ರಲ್ಲಿ ಬೇರೆ ಬಂದು ಕೂತ್ಕೊಂತು. ಇವಾಗ ಫಿನಿಶಿಂಗೇ ಕೊಡೋಕ್ಕಾಗಲಿಲ್ಲ, ಅದಕ್ಕೆ ಫಿನಿಶಿಂಗ್ ಕೊಡೋಕ್ಕಾಗಲಿಲ್ಲ. ಅದಕ್ಕೆ ನಾವೇ ಇನ್ನೊಂಚೂರು ದೊಡ್ಡದಾಗಿ ಮಾಡ್ಕೊಳೋಣ. ನಮ್ಮ ಚಿಕ್ಕ ರೇಗ್ದರ್ಗಂತೂ ಅದಕ್ಕೆ ಬಾಜಿ ಜಾಸ್ತಿ ಇರೋದಕ್ಕೆ ಅದು ಮನೆ ಹತ್ರನೇ ಬರ್ತಾಯಿಲ್ಲ. ನೋಡಿ, ಅಲ್ಲೊಂದು ಟ್ಯಾಂಕ್ ಇದೆ, ಅಲ್ಲೊಂದು ಕಾಗೆ ಕೂತ್ಕೊಂಡಿದೆ, ಆ ಟ್ಯಾಂಕ್ ಮೇಲೆ ಕೂತ್ಕೊಂಡಿರುತ್ತೆ. ಇಲ್ಲಾಂದರೆ ನಮ್ಮ ಪಕ್ಕದ ಬಿಲ್ಡಿಂಗ್ ಇಲ್ಲಿ ಇದೆ ನೋಡಿ, ಈ ಬಿಲ್ಡಿಂಗ್ ಮೇಲೆ ಕೂತ್ಕೊಂಡಿರುತ್ತೆ ಫ್ರೆಂಡ್ಸ್. ಅದಕ್ಕೆ ನಾವು ಇದನ್ನು ಒಂಚೂರು ದೊ ಇನ್ನೂ ಒಂಚೂರು ದೊಡ್ಡದಾಗಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಆದಷ್ಟು ಜಲ್ದಿ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್, ನೀವು ಎಲ್ಲರ ಕಮೆಂಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಜಲ್ದಿ ಜಲ್ದಿ. ಇನ್ನೊಂದು ಫ್ರೆಂಡ್ಸ್ ನೋಡಿ, ಹಕ್ಕಿಗಳು ಆಡ್ತಾಯಿದೆ, ಎಷ್ಟೊತ್ತು ಆಡ್ತಾಯಿದೆ ಅನ್ನೋದನ್ನು ಲಾಸ್ಟಲ್ಲಿ ನಿಮಗೆ ಅಪ್ಡೇಟ್ ಕೊಡ್ತೀನಿ, ನೋಡ್ಕೊಳ್ಳಿ. ಅಲ್ಲಿ ನಮ್ಮ ಸಬ್ಜಾ ಆಡ್ತಾಯಿದೆ, ಇನ್ನೂ ತುಂಬ ಚೆನ್ನಾಗಿ ಆಡ್ತಾಯಿದೆ. ಇವತ್ತು ಕ್ಲೈಮೇಟ್ ಒಂಚೂರು ಚೆನ್ನಾಗೈತೆ. ಬೆಳ ಬೆಳಿಗ್ಗೆನೇ ಒಂದು ಎಷ್ಟೊತ್ತಿಗೆ ಬಿಟ್ಟಿರ್ತೀವಿ ಅಂದರೆ ಫ್ರೆಂಡ್ಸ್, ಬೆಳ ಬೆಳಿಗ್ಗೆ ಒಂದು ಐದು ನಲ್ವತ್ತು ಇಲ್ಲ ಅಂದರೆ ಐದು ಮೂವತ್ತೈದಕ್ಕೆ ಬಿಟ್ಟಿರ್ತೀವಿ ಹತ್ತತ್ರ, ಐದು ಮುಕ್ಕಾಲು ಅಂತ ಅಂದ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್, ಹತ್ತತ್ರ ಅಷ್ಟೊತ್ತಿಗೆ ಬಿಟ್ಟಿರ್ತೀವಿ ಚೆನ್ನಾಗಿ. ಇವಾಗ ಒಂದು ಒಳ್ಳೆ ಟೈಮಿಂಗ್ಸು ಆವಾಗಲೇ ಬಂದಿದೆ ನೋಡಿ. ನಮ್ಮ ಸಬ್ಜಾನ್ ಇವತ್ತೊಂದು ಒಳ್ಳೆ ಟೈಮಿಂಗ್ಸ್ ಮಾಡಿದೆ, ಒಂಚೂರು ಇರಿ ತೋರಿಸ್ತೀನಿ ನೋಡಿ. ಇನ್ನು ಟೈಮರ್ ಓಡ್ತಾ ಇದೆ, ನೀವು ನೋಡ್ಕೊತಾ ಇದ್ದೀರಾ, ನೋಡ್ಕೊಳ್ಳಿ. ಯಾಕೆಂದರೆ ನಾವು ಸುಳ್ಳು ಹೇಳಬಾರ್ದು ಅನ್ನೋದು ನಿಮ್ಗೆ ಗೊತ್ತಾಗಬೇಕಲ್ವ ಫ್ರೆಂಡ್ಸ್, ಎಷ್ಟೊತ್ತಿಗೆ ಬಿಟ್ಟಿದ್ವಿ, ಏನು ಟೈಮಿಂಗ್ಸ್ ಮಾಡ್ತಾಯಿದೆ ಹಕ್ಕಿಗಳು ಅನ್ನೋದು. ನೋಡಿ, ಲೈವಾಗೆ ತೋರಿಸ್ತಾ ಇದ್ದೀನಿ ನಿಮ್ಗೆ, ನೀವು ನೋಡ್ತಾ ಇದ್ದೀರಾ ಲೈವಿಗೆ. ಹದಿನಾಲ್ಕು ನಿಮಿಷ ಐವತ್ತೊಂದು ಸೆಕೆಂಡ್ ಆಗೈತೆ. ಇವಾಗ ಇನ್ನೂ ಆಡ್ತಾ ಇದ್ದಾವೆ ಹಕ್ಕಿಗಳು, ನೋಡ್ಕೊಳ್ಳಿ, ಇನ್ನೂ ಆಡ್ತಾ ಇದ್ದಾವೆ. ಲಾಸ್ಟಲ್ಲಿ ಅಪ್ಡೇಟ್ ಕೊಡ್ತೀನಿ ಏನು ಟೈಮಿಂಗ್ಸ್ ಮಾಡಿದ್ದಾವೆ ಎಲ್ಲ, ಎಷ್ಟೊತ್ತು ಆಡಿದೆ, ಏನು ಟೈಮಿಂಗ್ಸ್ ಮಾಡಿದ್ದಾವೆ ಅಂತ. ಒಂಚೂರು ನಮ್ಮದು ರೇಗ್ದಾರ್ ಏನು ಅಂದರೆ ಅದು ಒಂಚೂರು ಒಂಟಿ ಆದರೆ ಕೆಳಗಡೆ ಬರೋದು ಮೇಲ್ಗಡೆ ಹೋಗೋದು ಆ ಥರ ಮಾಡ್ತಾ ಇರುತ್ತೆ. ನೋಡಿ, ಆವಾಗಲೇ ಕೆಳಗಡೆ ಬಂದಿತ್ತು, ಮತ್ತೆ ಮೇಲೆ ಆಗ್ತಾಯಿದೆ. ನಮ್ಮ ಸಬ್ಜಾನ್ ನೋಡ್ಬಿಟ್ಟು ಮತ್ತೆ ಮೇಲೆ ಆಗ್ತಾಯಿದೆ, ಚೆನ್ನಾಗಿ ಆಡ್ತಾ ಇದ್ದಾವೆ. ಓಕೆ ಫ್ರೆಂಡ್ಸ್, ಇದನ್ನು ಲಾಸ್ಟಲ್ಲಿ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ, ಬನ್ನಿ. ಚೆನ್ನಾಗಿ ಆಡ್ತಾ ಇದ್ದಾವೆ.
ಫ್ರೆಂಡ್ಸ್ ನೋಡಿ, ಹತ್ತತ್ರ ಆವಾಗಲೇ ಒಂದು ಇಪ್ಪತ್ತೆರಡು ನಿಮಿಷ ಐವತ್ತು ಸೆಕೆಂಡ್ ಆಗೈತೆ, ಐವತ್ತೆರಡು ಸೆಕೆಂಡ್ ಆಗೈತೆ ಹತ್ತತ್ರ ಆವಾಗಲೇ ನೋಡ್ಕೊಳ್ಳಿ. ಇಪ್ಪತ್ತ್ಮೂರು ನಿಮಿಷ ಆಗಕ್ಕೆ ಬಂದೈತೆ. ಇವತ್ತು ನಮ್ಮ ಸಬ್ಜ ಒಂದು ಒಳ್ಳೆ ಟೈಮಿಂಗ್ಸ್ ಮಾಡ್ತಾಯಿದೆ. ಡೈಲಿ ಒಂದು ಐದು ನಿಮಿಷ ಆರು ನಿಮಿಷ ಆಡೋದು ಇವತ್ತು ಆವಾಗಲೇ ಒಂದು ಇಪ್ಪತ್ತ್ಮೂರು ನಿಮಿಷ ದಾಟ ಆಗಿದೆ. ನೀವು ನೋಡ್ತಾ ಇದ್ದೀರಾ ಇಲ್ಲಿ, ನೋಡ್ತಾ ಇದ್ದೀರಾ ಇಲ್ಲಿ ನಮ್ಮ ರೇಗ್ದಾರ್ ಒಂಚೂರು ಆವಾಗ ಇವಾಗ ಮನೆ ಮೇಲೆ ಬಂದಿತ್ತು, ನಿಮ್ಗೆ ತೋರಿಸ್ತೀನಿ ಬಂದಮೇಲೆ. ಅಲ್ಲಿ ಆ ಕಡೆ ಆಡ್ತಾಯಿದೆ ಅದು, ಬರ್ ಬರ್ತಾ ಇದೆ ಅಂತ ಅನ್ಕೊತೀನಿ. ಆ ಕಡೆ ಆಡ್ತಾಯಿದೆ, ಬರುತ್ತೆ ಇವಾಗ ಮನೆಗೆ ಬರುತ್ತೆ ಅದು. ನೋಡಿ ಆವಾಗಲೇ ನೋಡಿ ಸಬ್ಜಾ ಬಂತು. ಸಬ್ಜಾನ ನೋಡ್ತಾ ಇದ್ದೀರಾ ನೀವು, ಚೆನ್ನಾಗಿ ಆಡ್ತಾಯಿದೆ, ಒಂದು ಒಳ್ಳೆ ಟೈಮಿಂಗ್ಸ್ ಮಾಡ್ತಾಯಿದೆ ಇವತ್ತು. ನಮ್ಮ ರೇಗ್ದಾರ್ ಒಂಚೂರು ಜೊತೆ ಹೊಡೆದ್ಬಿಟ್ಟು ಆ ಕಡೆ ಹೊಂಟೋಯ್ತು. ಬರ್ತಾಯಿದೆ ನೋಡಿ, ಅಲ್ಲಿ ಅಲ್ಲಿ ಬರ್ತಾಯಿದೆ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ, ಅಲ್ಲಿ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ಬರ್ತಾಯಿದೆ ಅಲ್ಲಿಂದ ನಮ್ಮ ರೇಗ್ದಾರ್ ಆ ಕಡೆ ಓಡ ಹೋಗ್ತಾ ಇದೆ, ಬರ್ತಾಯಿದೆ, ಆಡುತ್ತೆ, ಇನ್ನೊಂದು ಒಳ್ಳೆ ಟೈಮಿಂಗ್ಸ್ ಮಾಡುತ್ತೆ ಅಂತ ಅಂದ್ಕೊಂಡಿದ್ವಿ. ನೋಡಿ ಮಾತಾಡ್ತಾ ಮಾತಾಡ್ತಾ ಆವಾಗಲೇ ನೋಡಿ ಇಪ್ಪತ್ನಾಲ್ಕು ನಿಮಿಷ ಆಗೋಕ್ಕೆ ಸ್ಟಾರ್ಟ್ ಆಗೋಯ್ತು. ನೋಡ್ಕೊ ನೋಡ್ತಾ ಇದ್ದೀರಾ? ಹಾಂ, ಇವಾಗ ನೋಡಿ, ಇವಾಗ ನಿಮ್ಗೆ ಕ್ಲಿಯರ್ ಕಟ್ಟಾಗಿ ಕಾಣಿಸುತ್ತೆ ಅನ್ಕೊತೀನಿ. ಅಲ್ಲಿ ನಮ್ಮ ರೇಗ್ದಾರ್ ಆಡ್ತಾಯಿದೆ, ಚಿಕ್ಕ ರೇಗ್ದಾರ್ ಬರ್ತಾಯಿದೆ, ಬಂತು, ಒಳ್ಳೆ ಟೈಮಿಂಗ್ಸ್ ಮಾಡಿದೆ ಅದು. ನೋಡ್ಕೊಳ್ಳಿ, ಅದ್ರ ನಮ್ಮ ಸಬ್ಜಾ ಜೊತೆ ಒಂದು ಒಳ್ಳೆ ಟೈಮಿಂಗ್ಸ್ ಮಾಡೋ ಹಕ್ಕಿ ಇದ್ದರೆ ಅದು ಒಂದು ಒಳ್ಳೆ ಟೈಮಿಂಗ್ಸ್ ಮಾಡುತ್ತೆ. ಆವಾಗ ನೋಡಿ ಇಪ್ಪತ್ನಾಲ್ಕು ನಿಮಿಷ ಆಗೋಯ್ತು. ನೋಡ್ತಾಯಿದ್ರೆ ನೀವು ಇಪ್ಪತ್ನಾಲ್ಕು ನಿಮಿಷ ಆಗೋಯ್ತು. ಇದು ಎಷ್ಟು ಟೈಮಿಂಗ್ಸ್ ಆಡುತ್ತೆ ಫಿನಿಶಿಂಗ್ ಆದಮೇಲೆ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ, ಓಕೆನಾ ಫ್ರೆಂಡ್ಸ್? ನೀವು ನೋಡ್ತಾ ಇದ್ದೀರಾ ನಮ್ಮ ಸಬ್ಜಾನು ಆಡ್ತಾಯಿದೆ, ರೇಗ್ದಾರ್ ಆಡ್ತಾಯಿದೆ. ಇಲ್ಲಿ ನಮ್ಮ ರೇಗ್ದಾರ್ ಆಡ್ತಾಯಿದೆ ನೋಡಿ. ಟೈಮಿಂಗ್ಸ್ ಎಷ್ಟಾಗಿದೆ ಅಂತಂದರೆ ನೋಡಿ, ನಮ್ಮ ರೇಗ್ದಾರು ಮತ್ತು ಸಬ್ಜೆ ಹತ್ರ ನಾನು ಎಕ್ಸ್ಪೆಕ್ಟೇ ಮಾಡೇ ಇರಲಿಲ್ಲ. ಮೂವತ್ತು ನಿಮಿಷ ರೇಗ್ದಾರ್ ಆಡಿತ್ತು, ಮೂವತ್ತು ನಿಮಿಷ ಹತ್ತತ್ರ. ನಮ್ಮ ಸಬ್ಜೆ ಹತ್ರ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಮ್ಮ ಸಬ್ಜಾನು ಒಂದು ಒಳ್ಳೆ ಲಾಂಗ್ ಟೈಮ್ ಆಡ್ತಾಯಿದೆ ಇವತ್ತು. ನಮಗಂತೂ ತುಂಬಾ ಖುಷಿ ಆಗ್ತಾಯಿದೆ. ನೋಡ್ಕೊಳ್ಳಿ, ಮೂವತ್ತು ನಿಮಿಷ ಮೂವತ್ತ ಮೂರು ಸೆಕೆಂಡ್ ಆಗೈತೆ ನೋಡಿ. ಇಲ್ಲಿ ನಮ್ಮ ಸಬ್ಜಾ ಬಂದಿದೆ, ಆಡ್ತಾ ಇದೆ. ನಮ್ಮ ರೇಗ್ದಾರ್ ಒಂಚೂರು ಲಾಂಗ್ ಹೋಗಿತ್ತು, ಅದಕ್ಕೆ ಅದು ಜೊತೆ ಹೊಡೆದಿದ್ದ ತಕ್ಷಣಕ್ಕೆ ಅದಕ್ಕೆ ಆಗಲಿಲ್ಲ ಆಡೋಕ್ಕೆ. ಸರಿ, ನಾನು ನೋಡಿ ನೀವು ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ನಮ್ಮ ರೇಗ್ದಾರ್ ಬರ್ತಾ ಇದೆ, ಆಡ್ತಾ ಇದೆ, ಒಂದು ಒಳ್ಳೆ ಟೈಮಿಂಗ್ಸ್ ಮಾಡ್ತಾ ಇದ್ದಾವೆ ಎರಡು ಸೇರಿಕೊಂಡು. ನೋಡೋಣ ಏನು ಟೈಮಿಂಗ್ಸ್ ಮಾಡುತ್ತೆ, ಏನು ಆಡುತ್ತೆ ಅಂತ ನೋಡ್ತಾ ಇದ್ದೀವಿ. ಅದು ಏನು ಟೈಮಿಂಗ್ಸ್ ಮಾಡುತ್ತೆ ಫಿನಿಶಿಂಗ್ ಅದಾದಮೇಲೆ ಎಲ್ಲ ಬಂದು ಆದಮೇಲೆ ನಾನು ಬಂದು ನಿಮ್ಗೆ ಸಿಗ್ತೀನಿ, ಓಕೆನಾ ಫ್ರೆಂಡ್ಸ್? ಫ್ರೆಂಡ್ಸ್ ನೋಡಿ, ನೀವು ಆವಾಗಲೇ ನೋಡಿದ್ರೆ ಸಬ್ಜಾ ಒಂದು ಮೂವತ್ತು ನಿಮಿಷ ಆಡ್ತು ನೋಡ್ಕೊಳ್ಳಿ, ಮೂವತ್ತೊಂದು ನಿಮಿಷ ಆಡಿದೆ. ಅಲ್ಲಿದೆ ಅಕ್ಕಿ, ಮೇಲ್ಗಡೆ ಇದೆ ಎಲ್ಲ. ಏಕೆ ಅಂದರೆ ಅವಕ್ಕೂ ಒಂಚೂರು ಕ್ಲೈಮೇಟು ಸೆಟ್ ಆಗಬೇಕು. ಒಂದೊಂದು ಬಿಸಿಲಲ್ಲಿ ಆಡುತ್ತೆ, ಒಂದೊಂದು ಇದರಲ್ಲಿ ಆಡುತ್ತೆ. ಓಕೆನಾ ಫ್ರೆಂಡ್ಸ್? ನಮ್ಮ ತಾಮ್ರಲ್ಲೂ ಒಂದು ಬಿಸಿಲಲ್ಲಿ ಒಂದು ಒಳ್ಳೆ ಟೈಮಿಂಗ್ಸ್ ಮಾಡುತ್ತೆ. ನಮ್ಮ ದೊಡ್ಡ ರೇಗ್ದಾರ್ ಅಷ್ಟೇ, ಬಿಸಿಲಲ್ಲಿ ಅವಕ್ಕೆ ಕ್ಲೈಮೇಟ್ ಚೆನ್ನಾಗಿ ಸೆಟ್ ಆಗುತ್ತೆ. ನಮ್ಮ ಚಿಕ್ಕವನು ಅಂದರೆ ನಮ್ಮ ನಾವು ಚಿಕ್ಕವನು ಅಂತಲೇ ಕರೆಯೋದು ಅವನ್ನ, ಏಕೆಂದರೆ ಅವನು ನಮ್ಮ ದೊಡ್ಡ ರೇಗ್ದಾರ್ಗಿಂತ ಅಣ್ಣ ತಮ್ಮ ಅಂತ ಹೆಸ್ರಿಟ್ಬಿಟ್ಟಿದ್ದೀವಿ ಅವ್ರಿಗೆ. ನಾವಿಬ್ಬರು ಅಣ್ಣ ತಮ್ಮ. ಯಾಕೆಂದರೆ ಅದು ಧೂಮ ರೇಗ್ದಾರ್ ಒಂದಿದೆ, ಇನ್ನೊಂದು ಅದು ಕರೆ ರೇಗ್ದಾರ್. ಅದು ಇದು ದೊಡ್ಡದು ಬಂದು ಧೂಮ ರೇಗ್ದಾರ, ಅದು ಚಿಕ್ಕದು ಬಂದು ಕರೆ ರೇಗ್ದಾರು. ಫ್ರೆಂಡ್ಸ್ ಬನ್ನಿ, ಅದೊಂದು ಒಳ್ಳೆ ಟೈಮಿಂಗ್ಸ್ ಮಾಡಾದಮೇಲೆ ನಾನು ನಿಮಗೆ ಸಿಗ್ತೀನಿ, ಓಕೆನಾ ಫ್ರೆಂಡ್ಸ್, ನೀವು ಅಲ್ಲಿ ನೋಡ್ತಾ ಇದ್ದೀರಾ, ತುಂಬ ಲಾಂಗಲ್ಲಿದೆ, ಒಂದೇ ಸಿಂಗಲ್ ಹ್ಯಾಂಡೆಡ್ ಆ ಕಡೆ ಹೋಗ್ತಾ ಇದೆ ಆಡ್ಕೊಂಡು. ಅದ ಫ್ರೆಂಡ್ಸ್ ಬನ್ನಿ, ಅದು ನಮ್ಮ ಅಕ್ಕಿ ಇನ್ನು ಎಷ್ಟೊತ್ತು ಆಡುತ್ತೆ ನೋಡ್ಬಿಟ್ಟು ಅದಾದಮೇಲೆ ನಿಮ್ಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಆವಾಗಲೇ ಹತ್ತತ್ರ ಬಂದ್ಬಿಟ್ಟಿದ್ದಾನೆ ನಮ್ಮ ಹುಡುಗ, ಇಲ್ಲಿ ಆಡ್ತಾ ಇದ್ದಾನೆ ಕೆಳಗಡೆ. ಆವಾಗಲೇ ಕೂತ್ಕೊಂಡು ಫಿನಿಶಿಂಗ್ ಬಂದಿದ್ದಾನೆ ಅಂತ ಅನ್ಕೊತಾ ಇದ್ವಿ. ನೋಡೋಣ ಇನ್ನು ಏನು ಮಾಡ್ತಾನೆ ಅಂತ. ಬಾಜಿ ಮಾಡ್ತಾ ಇದ್ದಾನೆ, ನೀವು ನೋಡ್ತಾ ಇದ್ದೀರಾ, ಒಂದು ಒಳ್ಳೊಳ್ಳೆ ಬಾಜಿ ಮಾಡ್ದ ಇವಾಗ, ಸಕ್ಕತ್ತಾಗಿ ಮಾಡ್ದ ಮಾತ್ರ, ತುಂಬಾ ಇಷ್ಟ ಆಯಿತು. ನೋಡೋಣ ಇನ್ನು ಎಷ್ಟೊತ್ತು ಆಡ್ತಾನೆ ಅಂತ. ನೋಡಿ ಫ್ರೆಂಡ್ಸ್, ನಾವು ಬಿಟ್ಟಿದ್ದು ಒಂದು ಐದು ನಿಮಿಷ ಲೇಟಾಗಿ ಬಿಟ್ಟಿದ್ದೀವಿ. ಆದರೆ ನಾನು ನಿಮ್ಗೆ ಹೇಳೋ ಇದು ಏನು ಅಂತಂದರೆ, ನೋಡಿ ಮೂವತ್ತಾರು ನಿಮಿಷ ಆಗೈತೆ ಅಕ್ಕಿ, ಮೂವತ್ತಾರು ನಿಮಿಷ. ನೋಡಿ ಅಲ್ಲಿ ಅದು ಅಲ್ಲಿ ಕೂತ್ಕೊಳಕ್ಕೆ ಹೋಗ್ತಾ ಇದೆ. ಆವಾಗಲೇ ನೋಡಿ ಅಕ್ಕಿ ಕೂತ್ಕೊಂತ ನೋಡಿದ್ರೆ ನೀವು ಮೂವತ್ತಾರು ನಿಮಿಷ ಹದಿನೈದು ಸೆಕೆಂಡ್ಗೆ ಅಕ್ಕಿ ಕೂತ್ಕೊಂಡಿದೆ. ಮೂವತ್ತಾರು ನಿಮಿಷ ಹದಿನೇಳು ಸೆಕೆಂಡ್ ಆಗಿದೆ, ಎರಡು ಸೆಕೆಂಡ್ಸ್ ಜಾಸ್ತಿ ಇತ್ತು. ಮೂವತ್ತ ಆರು ನಿಮಿಷ ಹದಿನೈದು ಸೆಕೆಂಡ್ಗೆ ನಾವು ಇದನ್ನು ಕೊಡೋದು. ಚೆನ್ನಾಗೇ ಆಡ್ತಾ ಇದೆ ಅಕ್ಕಿ. ಓಕೆ ಫ್ರೆಂಡ್ಸ್, ಎಲ್ಲರೂ ಎಲ್ಲರೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕಮೆಂಟ್ ಮಾಡಿ ಫ್ರೆಂಡ್ಸ್, ನಿನ್ನೆ ಇವತ್ತು ಬೆಳಗ್ಗೆ ಬಿಟ್ಟಿರೋದು ಸಬ್ಜೆ ಹೆಂಗೆ, ಸಬ್ಜೆ ಜೋಡಿ ಹೆಂಗಿದೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ ನಮಗೆ. ನಮ್ಗೆ ತುಂಬಾ ಇಷ್ಟ ಆಗಿದೆ, ತುಂಬಾ ಚೆನ್ನಾಗಿದೆ. ಅದರಲ್ಲಿ ನೋಡಿದರೆ ನೀವು ಬಾಜಿ ಹೆಂಗೆ ಹೊಡಿತಾ ಇದೆ ಅಂತ. ಹೆಣ್ಣಲ್ಲೂ ಹೆವಿ ಬಾಜಿ ಇದೆ, ಬಟ್ ಅದೇನೆಂದರೆ ಅದು ಜಾಸ್ತಿ ಬಾಜಿ ಮಾಡೋಕ್ಕೆ ಹೋಗಲ್ಲ, ಮೇಲೆ ಬಿಟ್ಟಾಗೆ ಬಾಜಿ ಮಾಡಿರೋದು. ಓಕೆನಾ ಫ್ರೆಂಡ್ಸ್, ಎಲ್ರಿಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಸಲ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ ಬಾಯ್. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ.